ಪಜೀರು ಗ್ರಾಮದ ಉಜ್ಜೊಟ್ಟು ಎಂಬಲ್ಲಿ ಮಾನ್ಯ ಸ್ಪೀಕರ್ ಅವರ ಅನುದಾನದಿಂದ ಇದಕ್ಕಿಂತ ಮುಂಚೆ ಒಂದು 16 ಲಕ್ಷದ ಕೆಲಸ ಆಲ್ರೆಡಿ ಅವರು ಮಾಡಿದ್ದಾರೆ. ಅವರಿಗೆ ಈ ಸಮಯದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಉಜ್ಜೊಟ್ಟು ಪುನಃ ಅವರು ಅನುದಾನವನ್ನು ಒದಗಿಸಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ನಮ್ಮ ಪಂಚಾಯತಿನ ಅಧ್ಯಕ್ಷರಾದ ರಫೀಕ್ ಫಜೀರು ಇವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪಂಚಾಯತಿನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಭರತ್ರಾಜ್ ಶೆಟ್ಟಿ ಇವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪಂಚಾಯತಿನ ಮಾಜಿ ಅಧ್ಯಕ್ಷರು, ಹಿರಿಯರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸೀತಾರಾಮ್ ಶೆಟ್ಟಿ ಇವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಿರಿಯರು ಮಾತೆಲ್ಲ ಇಲ್ಲಿ
ಪಂಚಾಯತ್ ಸದಸ್ಯರಾದ ನಮ್ಮ ಆತ್ಮೀಯರು ಆದಂಥ ಶೇಖರ್ ಬಿಜಗುರಿ ಇವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರಾದ ಮೊಹಮ್ಮದ್ ಪಾಣೇಲ ಇವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮಾಜಿ ಅಧ್ಯಕ್ಷರು
ಪಂಚಾಯತಿನ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯ ನಾಯಕರು ಆದಂಥ ನಜೀರ್ ಮೊಯ್ದೀನ್ ಇವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇಲ್ಲಿ ನೆರೆದಿರುವಂಥ ಈ ರಸ್ತೆಯ ಬಗ್ಗೆ ತುಂಬ ಕಾಳಜಿಯಿಂದ ಕೆಲಸ ಮಾಡಿದಂಥ ಸಂದೀಪ್ ರೈ, ಸುಧೀರ್ ರೈ, ಹಾಗೆಯೇ ರವಿ ಸಾಮಾನ್ಯ ಹಾಗೂ ನೆರೆದಿರುವಂಥ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಉದ್ಘಾಟನಾ ಶಿಲಾನ್ಯಾಸವನ್ನು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪರಿಸರದ ಮಾತೆಲ್ಲ ಪುದರ್
ಇಂದು ಇದು ಕಲ್ಲುಲಬೆಟ್ಟು ಪಿಲಿಚಾಮುಂಡಿ ದೇವಸ್ಥಾನಕ್ಕೆ ಹೋಗುವಂಥ ಒಂದು ರಸ್ತೆ. ಇದು ಬಹಳ ಕಾಲದಿಂದ ರಿಪೇರಿ ಆಗದೆ ಹಾಗೆ ಉಳಿದಿದೆ. ಸದರಿ ನಮ್ಮ ವಿಧಾನ ಪರಿಷತ್ ಸಭಾಧ್ಯಕ್ಷರಾದ UT Khader ಅವರು ಈಗಾಗಲೇ 12 ಲಕ್ಷ ರೂಪಾಯಿಯನ್ನು ದಯಪಾಲಿಸಿದ್ದಾರೆ.
16.
16 ಇದು ಆ ಕೆಲಸ ಕಾಮಗಾರಿ ಪೂರ್ಣವಾಗಿದೆ. ಈಗ ಎರಡನೇ ಬಾರಿಗೆ ಪುನಃ ಅವರು ಇಲ್ಲಿ ನಮ್ಮ ಪಂಚಾಯತ್ನ ಅಧ್ಯಕ್ಷರು ಬಂದು ಇದರ ಗುದ್ದಲಿ ಪೂಜೆಯನ್ನು ಮಾಡಿರ್ತಾರೆ. ಇದರಲ್ಲಿ ಪಂಚಾಯತ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು ಭಾಗವಹಿಸಿರುತ್ತಾರೆ. ಆದ್ದರಿಂದ ಅವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇನ್ನು ಮುಂದೆ ಕೂಡ ನಮಗೆ ಈ ರಸ್ತೆಯ ಅಭಿವೃದ್ಧಿಗಾಗಿ ಅವರು ಹೆಚ್ಚಿನ ಅನುದಾನವನ್ನು ಒದಗಿಸಲಿ ಅಂತ ಪ್ರಾರ್ಥಿಸ್ತೇನೆ.
ಪಜೀರು ಗ್ರಾಮದ 1ನೇ ವಾರ್ಡಿನ
ತೊಂದರೆ ಇಲ್ಲ.
ಪಿಲಿಚಾಮುಂಡಿ ರಸ್ತೆ ಅಂದೇ ಬರೆಯೋಡು.
ಈ ಉಜ್ಜೋಟ್ ಎಂಬ ಪ್ರದೇಶದಲ್ಲಿ ಈಗಾಗಲೇ ಮೊದಲು 16 ಲಕ್ಷ ರೂಪಾಯಿ ಅನುದಾನವನ್ನು ಮಾನ್ಯ ವಿಧಾನಸಭೆ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು, ಈ ಭಾಗದ ಅಭಿವೃದ್ಧಿಯ ರೂವಾರಿಗಳು ಆಗಿರ್ತಕ್ಕಂಥ UT Khader ಅವರು ಅನುದಾನವನ್ನು ನೀಡಿ ಆ ಕೆಲಸವನ್ನು ಪೂರ್ತಿಗೊಳಿಸಿದ್ದಾರೆ. ಮಗದೊಮ್ಮೆ ಈಗ ಅದರ ಮುಂದುವರಿದ ಭಾಗವಾಗಿ ಪುನಃ ಕಾಂಕ್ರೀಟೀಕರಣಕ್ಕೆ ಪುನಃ ಅನುದಾನವನ್ನು ಕೂಡ ಅವರು ನಮಗೀಗ ನೀಡಿದ್ದಾರೆ. ಆ ಕಾರ್ಯಕ್ರಮದ ಗುದ್ದಲಿ ಪೂಜೆಯನ್ನು ಈಗ ತಾನೇ ನಾವೆಲ್ಲರ ಹಿರಿಯರ ಈ ಭಾಗದ ಊರಿನ ಹಿರಿಯರು ಮತ್ತು ನಮ್ಮ ಪಂಚಾಯತಿನ ಗೌರವಾನ್ವಿತ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿಕೊಂಡು ಈಗ ಮಾಡಿದ್ದೇವೆ. ಭಾಳಷ್ಟು ಸಂತೋಷವಾಗ್ತಾ ಇದೆ. ಯಾಕಂತ ಹೇಳಿದರೆ ಈ ಗ್ರಾಮದಲ್ಲಿ ರಸ್ತೆಗಳು ಮತ್ತು ಅಭಿವೃದ್ಧಿ ಹೊಂದಿದಾಗ ನಮ್ಮ ಪ್ರದೇಶಗಳು ಕೂಡ ಅಭಿವೃದ್ಧಿ ಹೊಂದುತ್ತದೆ. ಹಲವಾರು ಜನಪರ ಕಾರ್ಯಕ್ರಮಗಳು ನಮ್ಮ UT Khader ಸಾಹೇಬರು ಇಲ್ಲಿ ಪಜೀರ್ ಗ್ರಾಮಕ್ಕೆ ನೀಡಿದ್ದಾರೆ. ಅದೇ ಕೂಡ ಮುಂದಕ್ಕೆ ಕೂಡ ಈಗ 1 ಕೋಟಿ 20 ಲಕ್ಷ ರೂಪಾಯಿ ಅನುದಾನವನ್ನು ಟೋಟಲ್ ಆಗಿ ನಮಗೆ ನೀಡಿದ್ದಾರೆ. ಅದರ ಪಜೀರು ಗ್ರಾಮಕ್ಕೆ ಕೇವಲ ರಸ್ತೆಗೆ,
ಈ ವಾರ್ಡ್ 70 ಲಕ್ಷ,
ಕೇವಲ ವಿಶೇಷವಾಗಿ ನಮ್ಮ ಪಜೀರಿನ 1ನೇ ವಾರ್ಡ್ ಇದಕ್ಕೆ 70 ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ
ವಜಲಗುಡ್ಡೆ ಎಸ್
ವಜ್ಜಲಗುಡ್ಡೆ 40 ಲಕ್ಷ ರೂಪಾಯಿ ಅನುದಾನ ಮತ್ತು ಅಡ್ಕ ಮುಖ್ಯ ರಸ್ತೆ 25 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿ ಮತ್ತು ಸಣ್ಣ ಸಣ್ಣ ಇದನ್ನು ನೀಡಿ 70 ಲಕ್ಷ ರೂಪಾಯಿ ಕೂಡ ಅನುದಾನವನ್ನು ಕೂಡ ನೀಡಿದ್ದಾರೆ.
ಅಡ್ಕ 20 ಲಕ್ಷ.
ಅವರಿಗೆ ಈ ಊರಿನವರ ಪರವಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಉಳಿದ ಎಷ್ಟು ಕೆಲಸಗಳು ಬಾಕಿಯಾಗಿದೆ ಎಲ್ಲವನ್ನು ಹಂತ ಹಂತವಾಗಿ ನೀಡಿದ್ದಾರೆ. ಯಾಕಂತ ಹೇಳಿದರೆ ಪ್ರತಿಯೊಂದು ವಾರ್ಡಿನಲ್ಲಿ ಕೂಡ ಇಂಪಾರ್ಟೆಂಟ್ ಆದ ರಸ್ತೆಗಳಿಗೆ ಅನುದಾನವನ್ನು ಒದಗಿಸಿದ್ದಾರೆ. ಅದರಲ್ಲಿ ಬಾಕಿಯಾದದ್ದನ್ನು ಉಳಿಕೆಯನ್ನು ಮುಂದಿನ ದಿನದಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಹೌದು, ಒಂದೇ.
ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಪಂಚಾಯತಿನ ಅಧ್ಯಕ್ಷರಾದಂಥ ಶ್ರೀ ರಫೀಕ್ ಅವರಿಗೆ ಧನ್ಯವಾದಗಳು. ಯಾಕಂದರೆ ಅವರು ಬಹಳ ಮುತುವರ್ಜಿಯಲ್ಲಿ ವಹಿಸಿ ಈ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಬೊಕ ಒಂದನೇ ವಾರ್ಡ್ದ ಒಂಜಿ ವಾರ್ಡ್ ಆರ್ ಶೇಖರ್ ಮೋಚಿ
ಹಾಗೆ ನಮ್ಮ ಹಿರಿಯ ಅಧ್ಯಕ್ಷರಾದಂಥ ಸೀತಾರಾಮ್ ಶೆಟ್ಟಿ ಕೂಡ ಇಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಧನ್ಯವಾದಗಳು.
ಭರತರಾಜ್ ಶೆಟ್ರು ಮೇರು ನಮ್ಮ ವಾರ್ಡದ ಪಂಚಾಯತ್
ಹಾಗೆ ನಮ್ಮ ಮಾಜಿ ಅಧ್ಯಕ್ಷರಾದ ಭರತರಾಜ್ ಶೆಟ್ಟಿ ಪಜಿರಗುತ್ತು ಇವರಿಗೂ ಅಭಿನಂದನೆಗಳು.
ಮೇರು
ಶ್ರೀಮತಿ ಪ್ರಸೀಲಾ
ಫ್ಲೋರಿನ್
ಫ್ಲೋರಿನ್ ಡೋಸ್ ಇವರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು.
ಶೇಖರ್
ಹಾಗೂ ಶೇಖರ್
ಬಿಜಗುರಿ.
ಬೀಜಗರು.
ಬೀಜಗುರು ಇವರಿಗೂ ಅಭಿನಂದನೆಗಳು. ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.